ಶಿವಮೊಗ್ಗ ಜಿಲ್ಲೆಯಿಂದ ಆತಿಗಟ್ಟಿ ಗ್ರಾಮದಿಂದ ಆರ್ಡರ್ ಆಗಿದೆ, ಅವರಿಗೆ ಟೆಂಡರ್ ಆಗಿದೆ. ಅವರಿಗೆ ಐದು ಲಕ್ಷ ಐವತ್ತು ಸಾವಿರ ಕಾಟ್ಲಾ ಮೀನು ಮರಿಗಳನ್ನು, ನಲವತ್ತೈದು ಸಾವಿರ ಸಾಮಾನ್ಯ ಮೀನು ಮರಿಗಳನ್ನು ಬಿತ್ತನೆ ಮಾಡಲಾಗ್ತದೆ.
ಹಾಗೆ ನಮ್ಮ ಮೀನುಗಾರಿಕೆ ಉಪನಿರ್ದೇಶಕರು ನಾರಾಯಣಪುರ ಪ್ರಾಸ್ತಾವಿಕವಾದ ಮಾತುಗಳನ್ನು ಆಡಬೇಕೆಂದು ತಮ್ಮ.
ಮೀನು ಮರಿಗಳ ಬಿತ್ತನೆ ಕಾರ್ಯಕ್ರಮವನ್ನು ನಮ್ಮ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಕಾಶಪ್ಪನವರ ಸಾಹೇಬರು ಇವತ್ತು ತಮ್ಮ ಅಮೃತಹಸ್ತದಿಂದ ಮೀನುಮರಿಗಳ ಬಿತ್ತನೆ ಮಾಡಿದ್ದಾರೆ. ಅವರು ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆ ವಹಿಸಿಕೊಂಡಂತ ಸಾಹೇಬರಿಗೆ ನಮಸ್ಕಾರಗಳು. ಈ ಗ್ರಾಮದ ಅಂದ್ರೆ ಮರೋಳ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಮೀನು ಮರಿಗಳು ಅಂದ್ರೆ ಸರ್ ಜಲಾಶಯ ಅಭಿವೃದ್ಧಿ ಮೊದಲು ಸುಮಾರು ಹದಿನೈದು ವರ್ಷಗಳ ಹಿಂದೆ ನಮ್ಮ ಜಲಾಶಯಗಳಿಗೆ ಉಚಿತವಾಗಿ ಸರ್ಕಾರದಿಂದ ಬಲಿತ ಮೀನು ಮರಿಗಳ ಬಿತ್ತನೆ ಮಾಡ್ತಿರ್ಲಿಲ್ಲ ಸರ್. ಅವಾಗ ನಮ್ಮ ಎಲ್ಲ ಮೀನುಗಾರರು ಜಲಾಶಯಗಳನ್ನೇ ನಂಬಿಕೊಂಡಂತಹ ಮೀನುಗಾರರಿಗೆ ಸರಾಸರಿ ದಿನಾಲು ಮೀನ ಹಿಡಿದ್ರೆ ಒಂದು ಕೆಜಿ ಅರ್ಧ ಕೆಜಿ ಮೀನು ಸಿಗ್ತಿತ್ತು ಹದಿನೈದು ವರ್ಷಗಳ ಹಿಂದೆ. ಈಗ ಸುಮಾರು ಎರಡ್ ಸಾವಿರದ ಹದಿನಾಲ್ಕರಿಂದ ಇತ್ತೀಚೆಗೆ ನಮ್ಮ ಕರ್ನಾಟಕ ಘನ ಸರ್ಕಾರಗಳು ಜಲಾಶಯಗಳು ಎಲ್ಲೆಲ್ಲಿ ಜಲಾಶಯಗಳು ಇದಾವೆ ಅಂದ್ರೆ ಸರ್ಕಾರದ ವತಿಯಿಂದ ಬಲಿತ ಮೀನು ಮರಿಗಳನ್ನು ಅಂದ್ರೆ ಏಳರಿಂದ ಎಂಟು ಇಂಚು ಗಾತ್ರದ ಮೀನು ಮರಿಗಳನ್ನು ಉಚಿತವಾಗಿ ಜಲಾಶಯಕ್ಕೆ ವಿತರಣೆ ಮಾಡಿದ್ರೆ ಆ ಮೀನುಗಾರರ ಅಭಿವೃದ್ಧಿ ಅಂದ್ರೆ ಸುಮಾರು ಏಳೆಂಟು ತಿಂಗಳಲ್ಲಿ ಸರ್ ಒಂದೂವರೆ ಕೆಜಿ ಒಂದು ಕೆಜಿ ಕನಿಷ್ಠ ಒಂದು ಕೆಜಿ ಬೆಳವಣಿಗೆ ಆಗುತ್ತೆ ಸರ್. ಈಗ ನಾವು ಈ ಮೀನುಗಾರರ ಒಂದು ಏಳಿಗೆ ನೋಡಿದ್ರೆ ನಾವು ಸುಮಾರು ಇಪ್ಪತ್ತು ವರ್ಷಗಳ ಸರ್ವಿಸ್ ಮಾಡಿದ್ವಿ ಸರ್. ಮೊದಲು ಹತ್ತು ವರ್ಷ ಏನು ಇರಲಿಲ್ಲ ನಮ್ಮ ಮೀನುಗಾರ. ಈಗ ಹತ್ತು ವರ್ಷದ ನಂತರ ಪ್ರತಿಯೊಬ್ಬರು ಇವತ್ತು ಏನು ಸಿಗಲ್ಲ ಅಂದ್ರೂ ಒಂದು ಜಿಲೇಬಿ ಅಂತ ಮೀನು ಬರ್ತದೆ ಸರ್, ತಿಲಾಪಿ ಅಂತ ನಾವು. ಯಾವುದು ಕಟ್ಲಾರು ಸಿಗಲ್ಲ ಅಂದ್ರೂ ಜಿಲೇಬಿ ಸಿಕ್ಕೇ ಸಿಗುತ್ತೆ. ಅದನ್ನ ನಾವು ಮೀನುಗಾರರಿಗೆ ಎ ಟಿ ಎಂ ಅಂತೀವಿ ನಾವು. ಎ ಟಿ ಎಂ ಯಾವುದು ಸಿಗಲ್ಲ ಅಂದ್ರೆ ತಿಲಾಪಿ ಅಂತ ಜಿಲೇಬಿ ಅಥವಾ ಪಾಪ್ಲೆಟ್ ಈ ಮೀನು ಸಿಕ್ಕರೆ ಕನಿಷ್ಠ ಒಂದು ಐದು ಕೆಜಿ ಸಿಕ್ಕೇ ಸಿಗುತ್ತೆ ಮೀನುಗಾರಿಕೆ. ಅದು ಈಗ ಆಕ್ಚುಲಿ ಅದು ಮೊದಲ ಪರ್ಮಿಷನ್ ಇರಲಿಲ್ಲ ಸರ್ ಮೀನು ತಿಲಾಪಿಯ. ಈಗ Government of India, Government of Karnataka permission ಕೊಟ್ಟಿದೆ. ಜಲಾಶಯಗಳಲ್ಲಿ ಅದು ಮೀನು ಮರಿ ಬಿತ್ತನೆ ಮಾಡ ಬಿತ್ತನೆ ಮಾಡಿದ್ರೆ ಒಮ್ಮ ತನ್ನಿಂತಾನೇ ಮರಿ ಹಾಕ್ಬೋದು. ಅದರ ಜೊತೆಗೆ ಕಡ್ಲ, ರೋವು, ಈಗ ನಮ್ಮೆಲ್ಲ ಮೀನುಗಾರಿಕೆ ಎಲ್ಲ ನಾವು ಸಾರ್ವಜನಿಕರು ಮೀನನ್ನ ಇಷ್ಟಪಡೋದಂದ್ರೆ ಕಡ್ಲ, ಕಟ್ಲ ಅಂತ ಕೇಳಿದ್ರೆ ನಾವು ಹೊಟ್ಟೆದ ಹೋದ ತಕ್ಷಣ ಅಂತ ಮೀನುಗಳು ಈಗ ಒಂದು ಒಬ್ಬ ಮೀನುಗಾರ ಕನಿಷ್ಠ ಸೀಸನ್ದಾಗ ಕನಿಷ್ಠ ಒಂದು ಐದು ಎಕರೆ ಅದು ಐದು ಕೆಜಿ ಮೀನು ಹಿಡಿತಲ್ಲಿ ಮೊದಲು ಒಂದು ಕೆಜಿ ಸಿಗ್ತಿದ್ದಿಲ್ಲ. ಈಗ ಸೀಸನ್ದಾಗ ಹೊಸ ನೀರು ಬಂತಂದ್ರು ಒಂದೇ ವಾರದಲ್ಲಿ ಒಬ್ಬೊಬ್ಬರು ಎರಡೆರಡು ಕ್ವಿಂಟಲ್, ಮೂರು ಮೂರು ಕ್ವಿಂಟಲ್ ಮೀನು ಹೊಡ್ತಾರೆ ಸರ್. Because of ಇದು ನಮ್ಮ ಜಲಾಶಯದಲ್ಲಿ ಮೀನು ಮರಿಗಳು ಬಿತ್ತನೆ ಮಾಡೋದ್ರಿಂದ ಮೀನು ಉತ್ಪಾದನೆಯಾಗಿ, ಬೆಳವಣಿಗೆಯಾಗಿ ಅಷ್ಟು ನಮ್ಮ ಮೀನುಗಾರರ ಒಂದು ಏಳಿಗೆ ಡೆವಲಪ್ ಆಗಿದೆ.